ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕು ಭದ್ರಾವತಿಯ ಜನಪ್ರಿಯ ಶಾಸಕರಾದ ಹಾಗೂ ಕೆಆರ್ಐಡಿಎಲ್ ಅಧ್ಯಕ್ಷರಾದ ಬಿಕೆ ಸಂಗಮೇಶ್ ರವರ ಸಹೋದರ ಬಿಕೆ ಶಿವಕುಮಾರ್ ರವರು ಶಿವಮೊಗ್ಗ ಜಿಲ್ಲಾ ಸಹಕಾರ ಯೂನಿಯನ್ ನಿಯಮಿತ ಚುನಾವಣೆಯಲ್ಲಿ ಭಾರೀ ಬಹುಮತದಿಂದ ಗೆಲುವು ಸಾಧಿಸಿದ್ದಾರೆ. ಈ ಕಾರ್ಯ ಕಾರ್ಯನಿರ್ವಾಹಕ ಮಂಡಳಿಯ ನಿರ್ದೇಶಕರ ಚುನಾವಣೆಯಲ್ಲಿ ಜಿದ್ದಾಜಿದ್ದಿ ಇದ್ದರೂ ಕೂಡ ಎದೆಗುಂದದೆ ಸಹೋದರ ಹಾಗೂ ಸ್ನೇಹಿತರು ಈ ನಿರ್ದೇಶಕರ ಚುನಾವಣೆಯಲ್ಲಿ ಭಾರೀ ಬಹುಮತಗಳಿಂದ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಹಾಗೂ ರೈತರ ಅನುಕೂಲಕ್ಕೋಸ್ಕರ ನಾನು ಶ್ರಮ ಪಡುತ್ತೇನೆ. ನನ್ನ ಮತದಾರರಿಗೆ ಹೃದಯಪೂರ್ವಕ ಧನ್ಯವಾದಗಳು. ವರದಿ Karkuchi Krishnamurthy, S P seven news, Tarikere.
ಅವರೇ, ಷಟ್ಕಣ್ಣವರೇ ಹಾಗೂ ಎಲ್ಲ ವೇದಿಕೆ ಮೇಲಿರುವಂಥ ಗಣ್ಯಮಾನ್ಯರೇ, ಈಗಾಗಲೇ ಎಲ್ಲ ನಮ್ಮ ಷಟ್ಕಣ್ಣವರು ಎಲ್ಲ ವಿಚಾರಗಳನ್ನು ತಮ್ಮ ಮುಂದೆ ಹೇಳಿದ್ದಾರೆ. ಪ್ರತಿ ತಿಂಗಳು ಮೀಟಿಂಗ್ ಮಾಡ್ತೀವಿ. ಆ ಮೀಟಿಂಗ್ ಮಾಡಿದಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಲೋಪದೋಷಗಳು ಇರ್ತಾವೆ, ಅವನ್ನೆಲ್ಲ ಸರಿಪಡಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ದಾರೆ. ಅದರಲ್ಲೂ ಕೂಡ ನಮಗೆ ಇವತ್ತು ನಮ್ಮ ಈ ಸಭೆಗೆ ಆಗಮಿಸಿರ್ತಕ್ಕಂಥ ಶ್ರೀಕಾಂತಣ್ಣವರು ಶ್ರೀಕಾಂತಣ್ಣವರು ಭದ್ರಾವತಿ ಬಂದಿದ್ದಾರೆ ಅಂದ್ರೆ ನಮಗೊಂದೇನೋ ಆನೆ ಬಲ ಬಂದಂಗೆ. ಯಾಕಂದ್ರೆ ಅವರು ಎಲ್ಲ ಕಡೆನೂ ಕಾರ್ಯ ವಿಸ್ತರಣೆ ಇದೆ. ಕರ್ನಾಟಕದ ಯಾವ ಮೂಲೆಯಲ್ಲಿ ಹೋದ್ರು ಕೂಡ, ಯಾವ ತಾಲೂಕಿಗೆ ಹೋದ್ರು ಕೂಡ ಶ್ರೀಕಾಂತಣ್ಣವರು ಫೋನ್ ಮಾಡಿದ್ರೆ ಅಲ್ಲಿ ಜನಗಳು ಸೇರುವಂತ ಶಕ್ತಿ ಅವರಿಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಭದ್ರಾವತಿಗೂ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರಿಗೆ ಒಳ್ಳೆ ಸ್ಥಾನಮಾನ ಸಿಕ್ಕಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಯಾವ್ದಾದ್ರು ಒಂದು ಕ್ಷೇತ್ರದ ಕ್ಷೇತ್ರ ವಿಂಗಡಣೆ ಆದ ತಕ್ಷಣ ಅದಕ್ಕೆ ಎಲ್ಲಾದ್ರೂ ಒಂದು ಶಾಸಕರು ಆಗ್ಬೋದು ಅನ್ನೋದು ನಮ್ಮ ಅಭಿಪ್ರಾಯ ಇದೆ. ಯಾಕಂದ್ರೆ ಅವ್ರು ಮುಂಚೆ ಇಪ್ಪತ್ತು ವರ್ಷದ ಹಿಂದೆ ಜೆ ಡಿ ಎಸ್ ಅಲ್ಲಿ ಇದ್ರು, ಅದೇ ಅವಾಗಲೇ ಕಾಂಗ್ರೆಸ್ ಅಲ್ಲಿ ಬಂದ್ರೆ ಇಷ್ಟೊತ್ತಿಗೆ ಶಾಸಕರಾಗ್ಬಿಡ್ತಿದ್ರು. ಅಂತ ಒಂದು ಕಾರ್ಯವೈಖರಿಗಳು ಮೆಚ್ಚಿದ ಜನಗಳು, ಒಳ್ಳೆ ಕಷ್ಟ ಸುಖಗಳೆಲ್ಲ ಸ್ಪಂದಿಸುವಂತ ಒಳ್ಳೆ ನಿಶ್ಚಲ ಮನಸ್ಸಿಟ್ಕೊಂಡು ಎಲ್ಲ ಕೆಲಸಗಳನ್ನು ಮಾಡ್ತಾರೆ. ಆ ನಿಟ್ಟಿನಲ್ಲಿ ಇವತ್ತೇನೋ ಒಂದು ಇಚ್ಛಾಶಕ್ತಿಯಿಂದ ಅವರು ಇವತ್ತು ನಮ್ಮ ಭದ್ರಾವತಿಗೆ ಬಂದು ಇವತ್ತು ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಷಟ್ಕಣ್ಣವ್ರು ಕರೆಸಿ ಅವರಿಗೆ ಒಂದು ಸನ್ಮಾನ ಮಾಡಬೇಕು ಅಂತ ಹೇಳಿದ್ರು. ಆ ನಿಟ್ಟಿನಲ್ಲಿ ನಾವೆಲ್ಲ ಬಂದಿದ್ವಿ. ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದಿಂದ ಎಲ್ಲರೂ ಸೇರಿ ಅವರಿಗೆ ಒಂದು ಗೌರವ ಮಾಡೋ, ಸನ್ಮಾನ ಮಾಡೋ ಒಂದು ಕಾರ್ಯಕ್ರಮ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ನಮ್ಮ ಊರಿಗೆ ಕಾನ್ ಶ್ರೀಕಾಂತಣ್ಣವ್ರು ಬಂದು ಇಲ್ಲಿ ಸಂಘಟನೆ ವಿಚಾರದಲ್ಲಿ ಸ್ವಲ್ಪ ಅವಾಗ ಬಂದು ನಮ್ಮ ಊರಿಗೆ ಬಂದು ಹೋಗ್ತಾ ಇದ್ರೆ ಇಲ್ಲಿ ಇನ್ನೂ ಸ್ವಲ್ಪ ಚುರುಕಾಗ್ತೀವಿ ನಾವು ಕೂಡ. ಯಾಕಂದ್ರೆ ಸಂಘಟನೆ ವಿಚಾರದಲ್ಲಿ ಅವ್ರು ಬಹಳ ಮುಂದಿರ್ತಾರೆ. ಈಗ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಕಾಲದಿಂದ ನಮ್ಮ ಶಿಲ್ ಶಿವಮೊಗ್ಗ ಜಿಲ್ಲೆಯಾದ್ಯಂತ ಎಲ್ಲಾ ಕಡೆನೂ ಸಂಘಟನೆ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಭದ್ರಾವತಿಯಲ್ಲೂ ಬಂದು ಅವ್ರ ಜೊತೆಗೆ ಅವಾಗ ಬಂದು ಸಂಘಟನೆ ಮಾಡ್ತಾರೆ ಅಂತ ಹೇಳ್ತಾ ನನಗೆ ಎರಡು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಮಾತನ್ನ ನಾನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.